Magic ಹೂ ಮತ್ತು Dayalu ಹುಡುಗಿ. ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ಹನಿ ಎಂಬ ಪುಟ್ಟ ಹುಡುಗಿಯು ಹಳ್ಳಿಯ ಹಂಚಿನಲ್ಲಿರುವ ಕಾಡಿನ ಕಡೆಗೆ ನಡೆಯುತ್ತಿರುತ್ತಾಳೆ. ಅವಳು ಹೂಗಳನ್ನು ಸಂಗ್ರಹಿಸುತ್ತಿದ್ದಾಳೆ. ಹನಿ ತನ್ನಷ್ಟಕ್ಕೆ ಅಮ್ಮ ಹೇಳಿದಳು ಇಂದು ಹಬ್ಬಕ್ಕೆ ಮನೆಯನ್ನು ಅಲಂಕರಿಸಲು ಸುಂದರವಾದ ಹೂಗಳನ್ನು ತರಬೇಕೆಂದು, ಈ ಕಾಡಿನಲ್ಲಿ ಸಿಗಬಹುದೇನೋ ಎಂದು ಅವಳು ಆಳವಾದ ಕಾಡಿನೊಳಗೆ ಹೋಗುತ್ತಾಳೆ ಮತ್ತು ಒಂದು ವಿಚಿತ್ರವಾದ ಹೊಳಪನ್ನು ನೋಡುತ್ತಾಳೆ. ಹನಿ, ಇದು ಏನು ಇಷ್ಟು ಪ್ರಕಾಶಮಾನವಾಗಿ ಇದೆಯಲ್ಲ ಎಂದು ಅವಳು ಹತ್ತಿರ ಹೋಗಿ ನೋಡುತ್ತಾಳೆ. ಅಲ್ಲಿ ಒಂದು ಸುಂದರವಾದ ಬಣ್ಣ ಬಣ್ಣದ ಹೂವು ಹೊಳೆಯುತ್ತಿರುತ್ತದೆ. ಹನಿ, ಹೋ, ಎಂತಹ ಸುಂದರವಾದ ಹೂವು ಇದು, ನಾನು ಇದನ್ನು ಎಂದಿಗೂ ನೋಡಿರಲಿಲ್ಲ ಎಂದು ಅವಳು ಹೂವನ್ನು ಮುಟ್ಟಲು ಕೈ ಚಾಚುತ್ತಾಳೆ. ಹೂವನ್ನು ತೆಗೆದುಕೊಂಡು ಹಿಂದಿರುಗುವಾಗ ದಾರಿಯಲ್ಲಿ ಅವಳಿಗೆ ವೃದ್ಧ ಮಹಿಳೆಯೊಬ್ಬಳು ಕಾಣಿಸುತ್ತಾಳೆ. ವೃದ್ಧ ಮಹಿಳೆ ಹೇಳುತ್ತಾಳೆ ನಗುತ್ತಾ, ಎಲ್ಲಿಂದ ತಂದೆ ಈ ಅದ್ಭುತವಾದ ಹೂವನ್ನು ಮಗು ಎಂದು ಕೇಳುತ್ತಾಳೆ. ಹನಿ, ನಮಸ್ತೆ ಅಜ್ಜಿ, ಕಾಡಿನಲ್ಲಿ ಸಿಕ್ಕಿತು, ಇದು ಮಾಂತ್ರಿಕ ಹೂವೇ, ತುಂಬ ಹೊಳೆಯುತ್ತಿದೆ ಎಂದು ಕೇಳುತ್ತಾಳೆ. ವೃದ್ಧ ಮಹಿಳೆ ಹೇಳುತ್ತಾಳೆ, ಹೌದು ಮಗು, ಇದು ಮಾಂತ್ರಿಕ ಹೂವು. ಇದನ್ನು ಮುಟ್ಟಿದಾಗ ನಿನ್ನ ಮನಸ್ಸಿನಲ್ಲಿ ಏನು ಆಸೆ ಇದೆಯೋ ಅದು ನೆರವೇರುತ್ತದೆ. ಆದರೆ ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಬಳಸಬೇಕು ಎಂದು ಹೇಳುತ್ತಾಳೆ. ಹನಿ, ನಿಜವೇ? ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ನನ್ನ ಅಮ್ಮ ಯಾವಾಗಲೂ ಆರೋಗ್ಯವಾಗಿರಬೇಕು ಎಂದು ನಾನು ಬಯಸುತ್ತೇನೆ ಎಂದು ಹೇಳುತ್ತಾಳೆ. ವೃದ್ಧ ಮಹಿಳೆ, ಹಾಗಾದರೆ ಈ ಹೂವನ್ನು ನಿನ್ನ ಅಮ್ಮನ ಬಳಿ ತೆಗೆದುಕೊಂಡು ಹೋಗು, ಅವಳು ಬೇಗ ಗುಣಮುಖಳಾಗುತ್ತಾಳೆ. ಆದರೆ ನೆನಪಿಡು, ಈ ಹೂವಿನ ಶಕ್ತಿ ಸೀಮಿತ ಎಂದು ವೃದ್ಧ ಮಹಿಳೆ ಕಣ್ಮರೆಯಾಗುತ್ತಾಳೆ. ಹನಿ ಆ ಹೂವನ್ನು ತೆಗೆದುಕೊಂಡು ಮನೆಗೆ ಓಡಿ ಬರುತ್ತಾಳೆ. ಅವಳ ತಾಯಿ ಹಾಸಿಗೆಯಲ್ಲಿ ಮಲಗಿದ್ದಾಳೆ. ಹನಿ, ಅಮ್ಮ ನೋಡಿ, ನನಗೊಂದು ಮಾಂತ್ರಿಕ ಹೂವು ಸಿಕ್ಕಿದೆ, ಇದರಿಂದ ನೀನು ಬೇಗ ಗುಣಮುಖಳಾಗುತ್ತೀಯಂತೆ ಎಂದು ಹನಿ ಆ ಹೂವನ್ನು ತನ್ನ ತಾಯಿಯ ಕೈಯಲ್ಲಿ ಇಡುತ್ತಾಳೆ. ತಕ್ಷಣ ಅವಳ ತಾಯಿಯ ಮುಖದಲ್ಲಿ ನಗು ಕಾಣಿಸುತ್ತದೆ. ಅವಳು ನಿಧಾನವಾಗಿ ಹಾಸಿಗೆಯಿಂದ ಏಳುತ್ತಾಳೆ. ಹನಿಯ ತಾಯಿ, ಹನಿ, ನನಗೆ ಈಗ ತುಂಬ ಚೆನ್ನಾಗಿ ಅನಿಸುತ್ತಿದೆ, ಇದು ನಿಜಕ್ಕೂ ಮಾಂತ್ರಿಕ ಹೂವು. ಹನಿ ಸಂತೋಷದಿಂದ, ಹೌದು ಅಮ್ಮ, ನಾನು ಹೇಳಿದೆನಲ್ಲ ಎಂದು ಹೇಳಿ ಹನಿ ಮತ್ತು ಅವಳ ತಾಯಿ ಅಪ್ಪಿಕೊಳ್ಳುತ್ತಾರೆ. ಮುಂದಿನ ದಿನವನ್ನು ಸಂತೋಷವಾಗಿ ಕಳೆಯುತ್ತಾರೆ.